ಯಾವ ದೇವ್ರ ನಿಮಗ ನಾನು ಈ ಕಲ್ಲ ಮುಳ್ಳ ಮನೆ ಉಸಕ ಸಿಮೆಂಟ ಈ ದೇವ್ರ ಕೇಳಿಲ್ಲ.
ಬೇಕಲ್ಲ? ಎಲ್ಲಿಲ್ಲ?
ಯಾವ ದೇವ್ರ ಸುದ್ದಿ ಹೇಳ್ತೀರಿ?
ಹ್ಞೂ, ಯಾವ ದೇವ್ರ?
ಮತ್ ದರ್ಕರ್ತ ದೇವ್ರಿದ್ದ ಮಾತು ಖರೆ ಆದ್ರ ಪಾಪ ಆಗಬಾರ್ದು ಇದಕ್ಕ.
ಆಗ್ಬಾರ್ಲ?
ಪಾಪ ಆಗಬಾರ್ದು.
ಹಾ ಹಾ.
ಮತ್ತೊಬ್ಬರ್ತೆ ಕೇಳ್ಕೊಂಡು ಬಂದ ವಿಷಯನೂ ಇಲ್ಲಿ ಹೇಳಿರಬಾರ್ದು, ವೈಯಕ್ತಿಕ ಕಟ್ಟ ಹೇಳ್ಬೇಕು.
ಹ್ಞೂ ಹ್ಞೂ ಹಾ.
ದೈವೇ ದೇವರಂತ ಬಾಯ ಮಾಡತೆ,
ಮಾಯ ಮಾಡಧೇರೆ
ಏ ಎಲ್ಲೇ ಅದಾನು ನಿನ್ನ ದೇವರ, ಏ ಯಾವ ಭಾಡ್ಯನ ಮಗ ಹಡದಾನವನಿ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೂತ್ಯನ ಮಾಮಗನ ಹೆಸರ,
ಎಲ್ಲಿ ಅದನ ನಿಮ್ಮ ದೇವರ? ಯಾವ ಭಾಡ್ಯಾನ ಮಗ ಹಡದಾನವನಿಗೆ ತಾಯಿ ತಂದೆ ಹೆಸರ, ಜನ ಹೆಸರ, ಜನ ಹೆಸರ, ಮಾಮಗನ ಹೆಸರ. ಹಾಗೆ ಆಗ, ಹಾಗೆ
ಏ ಯಾವ ಭಾಡ್ಯನ ಮಗ ಹಡದಾನವನಿ.
ಹಡದಾನವನಿಗೆ ಹೇಳವರ ತಂದೆ ಹೆಸರ, ಆ ಜನ ಹೆಸರ, ಜನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ, ಹಾಗೆ ಆಗ,
ದೇವ್ರ ದೇವರಂತ ದೆವ್ವ ಬಡದ, ದೇವ್ರ ದೇವರಂತ ದೆವ್ವ ಬಡದ.
ಯಾವ ಬಡದೇನ ದೇವ ದೇವ ಬಡದಾತೇನು ದೇವ ಬಡದಾತೇನು.
ಓ ಏ ಸೂರ ತಾಳ ಡಪ್ಪ ಬಾರಿಸ್ಯಾಡಿ ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಗಾಡಿ ಬ್ರೇಕ್ ಹೊಡೆದಂಗಾಗಿರ್ಬೇಕು.
ಹಾ, ಏನಾಗ್ಬೇಕು? ಹೌದು ಹೌದು.
ಬ್ರೇಕ್ ಹೊಡೆದ್ರ ಜಾಗದ ಮ್ಯಾಗ ಗಾಡಿ ನಿಂತಿರ್ಬೇಕು.
ಹಾ ಹಾ.
ಇವ್ರ ಗಾಡಿಗಳ ಇವರು ಬೇರೆ,
ಇವ್ರ ಗಂಡಾಳ ಗಾಡಿ ಹೆಂಗ?
ಇವರು ಇವ್ರು ಇಲ್ಲಿ ಬ್ರೇಕ್ ಹೊಡೆದ್ರ ಅಂದ್ರೆ ಅಲ್ಲಿ ಕ್ರಾಸಿ ಹೋಗಿ ತರುತ್ತದ ರೀ ಸಿಂದಗಿ ಊರಾಗ.
ಹ್ಞೂ ಹಾ. ಹ್ಞೂ, ಇವ್ರ ಗಂಡಾಳ ಗಾಡಿ.
ಗೊಳ್ಳಂಗ ಗೊಚ್ಚಂಗ ಹಂಗ ಅಳಗ್ಯಾಡ್ಕೋತ ಹೋಗೋದು ಆ ಕಡೆ.
ಹಾ ಹಾ.
ಗುರುಗಳ ನೀವೆಲ್ಲ ಇದನ್ನ ಒಳ್ಳೆ ಹವಾ ಹಾಕಿದನ್ನ ದೊಡ್ಡ ಗಿಡ ಮಾಡ್ಬೇಕತ್ತೀರಿ ಕರೆ, ಇದು ಯಾಕೋ ಗಿಡ ಆಗಂಗೆ ಕಾಣಂಗಿಲ್ಲ. ಇದು ಇದು ಬಹುಶಃ ಅಲ್ಲೇ ಕುರುಕಲಾಗಂಗೆ ಕಾಣ್ತದ, ಮ್ಯಾಗ ಚಿಗಿಬೇಕದ ಹಂಗ.
ಹಾ, ಹೆಂಗ? ಇವ್ ಗುರುಗಳಿಗೆ ತಿಳಿವಾತಿ ಹೆಂಗ ಮಾತಾಡ್ಬೇಕು ಅನ್ನೋದು. ಬಾನಿಂದ ಯಾರು ಕೇಳ್ಯಾರ ಗುರುಗಳು ನಿಮಗ?
ನಿಮಗ ನಾ ಅದು ಅಂದೇ ಇಲ್ಲಲ್ರಿ. ನಾವ
ಹಾ ಹಾ, ಮ್ಯಾಲ.
ನಮ್ಮ ಚಂದ್ರಾಮ ಕೂತಾನ ಚಪುಟಾಗ್ಲ, ಇನ್ನು ಮೂರು ಮಂದಿ ಇವು ಚಪುಟಾಗಿ ಹೋಗ್ತಾವತ್ತು.
ಹ್ಞೂ, ನಮಗ್ ಹೇಳತ್ತಾರ.
ನಿಮ್ಮನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟ ಮಣ್ಣು ಕೊಟ್ಟ ಹೋಗ್ತಾನ ಹಂಗ ಅಲ್ಲ.
ಚಂದ್ರಾಮರ ಎಲ್ಲಿ ಅದಾನ?
ಚಂದ್ರಾಮನ ಎಲ್ಲಿದಾನೋ, ಎಲ್ಲಿ ಸುದ್ದಿ ತಂದಾರ ಇವಂದ?
ಹಾ ಹಾ.
ಚಂದ್ರಾಮನ ಗಂಗಾ ನೆತ್ತಿ ಮೇಲೆ ಕೂತಾನ ನಾವ, ಸೈಡ್ ಕಿಟ್ಟಾನ ಪರಮಾತ್ಮ ಅವಂಗ.
ಎಲ್ಲಿಲ್ಲ? ಹಾ ಹಾ, ಸೈಡ್ ಕದಾನು.
ಗಂಗಾನ ತಲಿ ಮ್ಯಾಗ ಅವ ಕೂತಿಲ್ಲ, ಬರೇ ಅವ ಬಂದ ಸೈಡ್ ಕುಂಡ್ರಬೇಕಾದ್ರ ಅದು ತನಗ ಕೊಳೆಮೆ ಬಿದ್ದ ಬಂದ ಕೂತಾನವ ಅಲ್ಲಿ.
ಹೌದೌದು.
ಹಂಗ ಕೂತಿಲ್ಲ.
ಎಲ್ಲಿಲ್ಲ?
ಒಂದಾನೊಂದು ಟೈಮದೊಳಗ ನೀನ ಚಂದ್ರಾಮ, ಚಂದ್ರಾಮಗ 27 ಮಂದಿ ಹೆಂಡ್ರಿದ್ರು.
ಏನಾತು? ಹಾ ಹಾ, ಏನ್ ಮಾಡ್ಯಾನ? ಹಾ, ಹೆಂಡ್ರಿದ್ರು.
ದಕ್ಷ ಬ್ರಹ್ಮನ ಮಕ್ಕಳ
ಹಾ ಹಾ.
ಯಾವ 27 ಮಂದಿ ಮಕ್ಕಳಿದ್ದಾಗ ಅಲ್ಲಿ ಒಂದು ಅಗದಾಗ್ಯದ್ರಿ.
ಯಾರ್ರಿ? ಹಾ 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 ಏನಾಗ್ಯದ?
ಸಣ್ಣ ಮಗಳಿದ್ದಳಕಿ ರೋಹಿಣಿ ಅಂತೇಳಿ.
ಹಾ, ಏನಾತ ಅವಾಗ?
ಅಕ್ಕಿ ಮ್ಯಾಲ ಬಹಳ ಪ್ರೀತಿ ಮಾಯ ಇತ್ತ ಚಂದ್ರಾಮಗ.
ಹಾ ಹಾ ಏನಾತ್ರಿ? ಹಾ ಹಾ
ಅವಾಗ ಒಂದ್ ಅಗದಾಯ್ತು.
ಏನಾತು?
ಈ 27 ಮಂದಿ ಏನಿದ್ರಲ್ರಿ, 26 ಮಂದಿ ಹೆಣ್ಮಕ್ಳು ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ರು.
ಹಾ ಹಾ ಏನಾತ ಅವಾಗ?
ಅಪ್ಪ, ನೀನು ನಮಗೆ 27 ಮಂದಿಗೆಲ್ಲ ಲಗ್ನ ಮಾಡಿ ಕೊಟ್ಟಿ ಚಂದ್ರಮಗ, ಆದ್ರ ಸಣ್ಣಕ್ಕಿ ಮ್ಯಾಲ ಸಣ್ಣ ತಂಗಿ ಮ್ಯಾಲ ಭಾಳ ಮಾಯ ಅದ ನಾವ.
ಹಾ ಹಾ ಹೌದೌದು.
ಒಬ್ರಿಗೊಂದ ಒಬ್ರಿಗೊಂದ ಎರಡು ಗುಣ ಮಾಡ್ಲಕತ್ತಾನ ಅಂದಾಗ ಅವಾಗ ದಕ್ಷ ಬ್ರಹ್ಮ ಹೇಳ್ತಾನ, ಏ ಚಂದ್ರ, ಅಲ್ಲೋ ನೀನು ಎಲ್ಲರಿಗೆ ಸರಿ ಸಮಾಗಿ ಇರ್ಬೇಕಾಗಿತ್ತು.
ಏನ್ ಹೇಳ್ತಾನು? ಹಾ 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 ಹಾ
ಸಣ್ಣಕ್ಕಿಗೆ ಒಂದು ಮಾಡೋದು ದೊಡ್ಡವರಿಗೆ ಒಂದು ಮಾಡೋದು ಲೆಕ್ಕ ನಿನ್ನಲ್ಲಿ ಪದ್ಧತಿ ಬಂದದ ಅಂದ್ರೆ, ಮಗನ ನಿನ್ನ ಶರೀರ ಮ್ಯಾಲ ನಿನ್ನ ಕಳಿ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಬಂದದಂದ್ರೆ ನಿನ್ನ ಶರೀರಕ್ಕೆ ಕುಷ್ಠರೋಗ ಹತ್ತಲೆ ಹೇಳಿ ಶ್ರಾಪ ಕೊಟ್ಟ ದಕ್ಷ ಬ್ರಹ್ಮ.
ಹಾ ಏನಾತ್ರಿ ಅವಾಗ? ಹಾ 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 ಏನಾತ ಅವಾಗ?
ಆವಾಗ ಕುಷ್ಠರೋಗ ಹತ್ಲೆ ಹೇಳಿ ಶ್ರಾಪ ಕೊಟ್ಟಾಗ ಚಂದ್ರಾಮ ಓಡಿ ಹೋಗ್ತಾನ ಪರಮಾತ್ಮನ ಕಡೆ.
ಹಾ ಹಾ ಏನಾತಾನ?
ನನ್ನ ಮಾವ ನನಗೆ ಶ್ರಾಪ ಕೊಟ್ಟನ ಶರೀರ ಎಲ್ಲ ಕುಷ್ಠರೋಗ ಹತ್ತಲೆತ್ತಿದನು, ಎಲ್ಲಿ ತೊಳ್ಕೊಲ್ಲ, ಎಲ್ಲಿ ಸುದ್ದ ಆಗಲಿ ಅಂದ.
ಅವಾಗ ಏನಾತ್ರಿ?
ಆವಾಗ ಹೇಳ್ತಾ, ನೀ ಸುದ್ದ ಆಗಬೇಕಾದ್ರ ಬಂದ ನನ್ನ ತಲಿ ಒಳಗ ಗಂಗಾದಾಳ, ಆಕಿ ಹನಿ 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 ನೀರು ನಿನ್ನ ತಲಿ ಮ್ಯಾಗ ಬಿದ್ದು ಅಂದ್ರೆ ನಿನ್ನ ಕುಷ್ಠರೋಗ ತೊಳಿಕೆ ಆಕಿ ಅಲ್ಲಿ ಕೂತಾಳು.
ಹಾ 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 ಹೌದೌದು.
ಬಂದ ಆಕಿ ಮಗಲಾಗ ಕೊಂಡ್ರು ಚಂದ್ರಮ್ಮ ನಿನ್ನ ಕುಷ್ಠರೋಗ ತೊಳಿತೈತೆ ಅಂತ ಹೇಳಿ ಇಷ್ಟ ಹೇಳಿದಕ್ಕಾಗಿ ಓಡಿ ಬಂದ ಸೈಡ್ ಕೂತದ್ಯೋ, ಆಕಿ ಮ್ಯಾಗ ಕೂತಿಲ್ಲ ನೀನು.
ಅವಾಗ ಏನಿಲ್ಲ.
ನಿನಗೆ ಹೆಂಗ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡೋದಗದ ಮಾಡ್ಲಕ್ ಹೋಗಬೇಡಿ, ಚಂದ ಬರಂಗಿಲ್ಲ.
ಹ್ಞೂ ಹೇಳತ್ತಾರು.
ಚಂದ್ರಮ್ಮ ಸುದ್ದ ಆಗ್ಯದ, ನನ್ನಿಂದ ಸುದ್ದ ಆಗಬೇಕಾಗ್ಯದ, ಅಲ್ಲಿ ಬಂದು ಕುಂಡ್ರಬೇಕಾಗ್ಯದ.
ಹೌದೌದು.
ಅದು ಹೆಂಗ ಅವನ ರೋಗ ತೊಳ್ಕೊಳ್ಳೋ ಸಂಬಂಧ ನಿನ್ನ ಜಡ್ಡು ಹತ್ತಿ ಅದನ್ನ ಜಡ್ಡು ತೊಳ್ಕೊಲಕ ಬಂದು ಕೂತಿತ್ತಮ್ಮ.
ಹಾ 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 ಹಾ
ಆಕಿ ಮ್ಯಾಲ ನೀ ಬಂದು ಕೂತಿಲ್ಲ, ಜರ್ಕರ್ ಆಕಿ ಮ್ಯಾಲ ಕೂತದ ಯಾವ ಪುರಾಣದೊಳಗೆ ಬರ್ದದ ಸಿದ್ಧಾಂತ ಕೂಡ ನನಗೆ ಬಂದ ಹಂಗದ ಬಾಟ ಭಾಳ ಶಾನೆ ಐತಿ ಅಂದ್ರ ಆಕಿ ಮ್ಯಾಲ ಕೂತದ ಮತ್ತೆ ಸುಳ್ಳದ.
ಹಾ ಬೇಕಲ್ಲ. ಹಾ ಹಾ ಹಾ
ಆಕಿ ಮ್ಯಾಗ ಯಾಕೆ ಕುಂಡಿರ್ತಾನವ, ಸೈಡ್ ಇಟ್ಟಾನವನ ಚಂದ್ರಾಮ ಅವನ.
ಹೌದೌದ್ರಿ.
ಇಂಥದ್ದೇನಿಲ್ಲ ಇಲ್ರಿ, ಭಾಳ ಶಾನ್ಯಾಗ ಕಾಣ್ತಾರ.
ಶಾನೆ ಅದಾನು.
ಈಗ ಚಂದ್ರಾಮನ ಸುದ್ದಿ ಹತ್ತಿ ನೋಡ್ರಿ, ತಲೆಯಾಗ ಚಂದ್ರಾಮನಿಟ್ಟ ಚಂದ್ರಶೇಖರ ಅದ, ಗಂಗಾನಿಟ್ಟ ಗಂಗಾಧರ ಅದ, ವಿಸ ಕುಡ್ದ ನೀಲಕಂಠ ಅದ.
ಹಾ ಹೌದೌದ್ರಿ.
ಹಿಂಗ ಒಂದೊಂದು ದಗದ ಮಾಡಿದಾಗ ಒಂದೊಂದು ಯಾವ ಹೆಸರು ಬಂದಾವು.
ಹಾ ಹೆಸರು ಬಂದಾವು.
ತ್ರೇತಾಯುಗದಾಗ ನಿಮ್ಮದು ರಾಮ ಅವತಾರ ರಾಮಾಯಣದೊಳ ಅಂದ್ರ ರಾಮಾಯಣಿ ಒಳಗೆ ರಾಮನ ಅವತಾರ ನಿಮ್ಮದು.
ಹಾ ಹಾ
ಅಲ್ಲಿ ರಾಮಚಂದ್ರ ಅಂತ ಹೇಳಿ ನಿನಗೆ ಹೆಸರು ಬಂದದ. ರಾಮ ರಾಮ ಅಟ್ಟಾಗಿ ಉಳಿಬೇಕಾಗಿತ್ತು.
ಉಳಿಬೇಕಾಗಿತ್ತಲ್ಲ.
ರಾಮಚಂದ್ರ ಅಂತ ಹೇಳಿ ನಿನಗೆ ಹೆಸರು ಬರ್ಬೇಕಾದ್ರ ಚಂದ್ರಗ ಮತ್ತು ರಾಮಗ ಏನು ಲಿಂಕ್ ಇತ್ತು?
ಏನಾತು? ಹಾ ಹಾ ಬೇಕಲ್ಲ.
ಏನ ಸಣ್ಣಾಗಿರ್ತಾಗಿಂದ ಅವಂಗ ಅವಂಗ ಏನ ನಾತಿ ಇತ್ತು, ಏನ್ ಇವ್ರಿಬ್ರು ಅಣ್ಣತಮ್ಮರು ಅದಾರೋ, ಏನ ಕಾಕ ಕಾಕನ ಮಕ್ಕಳು ಅದಾರೋ?
ಹಾ ಹಾ ಹೌದೌದು.
ರಾಮ ರಾಮ ಅಟ್ಟಾಗಿರ್ಬೇಕಾಗಿತ್ತು. ರಾಮಚಂದ್ರ ಯಾಕಾದ,
ರಾಮಚಂದ್ರ ಯಾಕದ?
ಏನು ಕಾರಣಕ್ಕಾದ? ಬಂದ ಮುಂದಿನ ಸಂಧಿಗೆ ವಿಷಯ ಬಿಡುಗಡೆ ಆಗಬೇಕು.
ಹಾ ಹಾ.